ಇದು ಎಷ್ಟು ದಿನದಿಂದ ನೀರು ನಿಂತದ? 3-4 ದಿವಸ ಆಯಿತು. ಈ ತೊಗರಿ ಕೆಲ್ಸಕ್ಕೆ ಬರಲ್ಲ ಇದು.
ಏನ್ ಮಾಡ್ಲಾ ಬರಲ್ರಿ, ಈಗ ಬಿತ್ಲಾಕ್ನು ಬರಲ್ರಿ ಇದ್ರೊಳಗ.
ಖರೀಫ್ ತನ ಇದು ಏನು ಕೆಲ್ಸಕ್ಕೆ ಬರಲ್ಲ ಸರ್.
ಮತ್ತು ನಿಮ್ಮ ರೈತರು ಎಲ್ಲರ ಹೊಲ ಹಿಂಗೆ?
ಮುಂದೆ ಹಾಕಿದ್ರೆ ಏನು ಬೆಳೆ ಭೀ ಆಗಲ್ಲ ಸರ್ ಈಗ.
ಪೂರಾ ಒಂದ್ ತಿಂಗಳು ಹಿಡಿದು ಒಣಗ್ಯದಲ್ಲ ರೀ.
ಈ ಕಡೆ ನೋಡಿ.
ಮುರಿದು ನೋಡ್ರಿ ಸರ್. ಇದು ಏನು ಪೂರಾ ಚೆಕ್ ಗಂಟನ್ ಸಹಿತ ಪೂರಾ ಒಣಗ್ ಹೋಗ್ಯದ್ರಿ. ಇದ್ರೊಳಗೆ ಏನು ಉಳ್ದಿಲ್ಲ ಕಡೆ.
ರೈತರು ಲಾಸ್ದಾಗರ ಅಂತ ಗೊತ್ತ.
ಪೂರಾ ಹೊಲ ಹೊಡೆದಿದ್ ಬಿತ್ತಿದ್ ರೊಕ್ಕ ಬರಲ್ರಿ ಇದ್ರೊಳಗೆ. ಖಾತ್ ಹಾಕಿದ್, ಗೊಬ್ಬರ ಹಾಕಿದ್ ಒಂದೊಂದು.
ಅದು ಅಡಿ ಕಟಕ್ ಚಿಂಚೋಳಿ ಇದು.
ಅಚ್ಚಾ.
ಹಾ, ಎಲ್ಲ ವಸ್ತು ಆಗ್ಯಾವ ಸರ್. ಈಗ ಕೊಳತೋಗ್ಯಾಕ ಬೇರೆ. ಇಲ್ಲಿ ನೋಡಿ ಸರ್, ಪೂರಾ ಮೊಳಕಾಲ್ ತನ ಇಳಿತದ ನೋಡ್ರಿ ಕಾ.
ಹಾಂ.
ಪೂರಾ ಏನಿಲ್ಲ ನೋಡಿ ಸರ್, ಈಗ ಪಂಟಿ ಭೀ ಮುರಿತು, ಬೇರ್ ಭಿ ಮುರಿಲತ್ತದ ಸರ್. ಇದು ಪಂಟಿದಾಗ ಬಿ ದಮ್ಮಿಲ್ಲ, ಬೇರ್ನಾಗ ಬಿ ದಮ್ಮಿಲ್ಲ.
ಬರ್ರಿ, ಹಂಗೆ ತಸ್ಕೊತ ಬರ್ರಿ ಇದಕ್ಕ.
ಪೂರಾ ಸುಖ ಹೋಗಿಬಿಟ್ಟವ ನೋಡ್ರಿ.
ನಮ್ಮೂರಾಗ ಸುಮಾರು ಒಂದು 200 ಎಕರ್ ತನಕ ನೀರು ನಿಂತು ತೊಗರಿ ಹಾಳಾಗ್ಯದ ರೀ, ಬೆಳೆ ಒಣಗಿ ಹೋಗ್ಯದ. ಸುತ್ತಮುತ್ತ ಇಲ್ಲಿ ನಮ್ಮ ಖಟಕ್ ಚಿಂಚೋಳಿ, ಎಣಕೂರು, ಬರ್ದಾಪುರ್, ಚಿಟ್ಟ, ಮುಗ್ನೂರು, ದುಬ್ಲಗುಂಡಿ, ಸುಲ್ತಾಮ ಸರ್ಕಲ್ ಎಲ್ಲ ರೈತರು ನಾವು ಜಮಾಶಿಲಿ ಬಂದಿದ್ದೇವೆ. ನೀರು ನಿಂತದ, ಬೆಲೆ ಎಲ್ಲ ನೋಡಿ ಹೋಗಿದ್ದೇವೆ. ಈಗ ಒಂದು ತಿಂಗಳ ತನಕ ಬಿ ಇದು ಬಿತ್ತಲಕ್ಕೆ ಬರಲ್ದಂಗೆ ಅದ ಅಡಿ. ನೀರು ನಿಂತು ಭೂಮಿ ಎಲ್ಲ ಕೆಸರಾಗ್ಯದ, ಹಸಿ ಆಗ್ಯದ ರೀ. ಈಗ ಮತ್ತೆ ನೀರು ನಿಂತದ. ನೀರು ನಿಂತ ಮೇಲೆ ಈಗ ಮತ್ತೆ ಅದಕ್ಕೆ ಬಿತ್ತು ಆಗ್ಬೇಕಾದ್ರೆ ಟೈಮ್ ಇರಲ್ಲ ಅಂತೇಳಿ ಮತ್ತೇನು ಮುಂದೆ ಆಗಲ್ಲೇ. ಹಾಂ.
ಲಾಸ್ ಏನಾಗ್ಯದ ಈಗ?
ಈ ಲಾಸ್ ತೊಗರಿ ಒಂದು ಬಿತ್ತಿಂದ ಅಂತೇಳಿ ತೊಗರಿ ಲಾಸ್ ಆಗ್ಯದ ಪೂರಾ. ರೈತರೆಲ್ಲ ಪರೇಶಾನ್ ಇದ್ದೇವೆ. ಯಾರು ಸೋಯಾಗಳು ಹೋಗ್ಯಾವ. ಏನು ಪರಿಹಾರ ಅದ ಸರ್ಕಾರ ಬಂದು ನೋಡಬೇಕು. ಇದ್ರ ಬಕ್ಕಳಾಗ್ಯದ ಸರ್.
ಲಾಸ್ ಆಗ್ಯದ ಒಬ್ಬ ರೈತರು?
ಒಬ್ಬೊಬ್ಬರದು 10-10 ಸಾವಿರ ಅನ್ರಿ, 20-20 ಸಾವಿರ ತನಕ ಹಿಂಗೆ ಲುಕ್ಸಾನ್ ಆಗ್ಯದ ನಮ್ದೆಲ್ಲ. ಹಾಂ, ಎಲ್ಲ ನಾವು ಸಾಲ ಸೂಲ ಮಾಡಿ ಕೆಲ ಅಡಿಗೆ ಕಡ್ತಿ ಮಾಡಿದವ್ರು ಇದ್ದೇವೆ ಅಂತೇಳಿ, ಸ್ವಂತ ಹೊಲ್ದವ್ರು ಇದ್ದೆವು.
ಹಾಂ ಹಾಂ ರೀ.
ಇವತ್ತು ಇಡೀ ಬೀದರ್ ಜಿಲ್ಲಾದ್ಯಂತ ನಾವು ನೋಡ್ತಾ ಇದ್ದೇವೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಏನು ವಾಡಿಕೆಗಿಂತ ಅಧಿಕ ಮಳೆ ಆಗಿದ್ದರ ಪರಿಣಾಮವಾಗಿ ಇವತ್ತು ರೈತರು ಬೆಳೆದಂಥ ಬೆಳೆಗಳು ಇವತ್ತು ಸಂಪೂರ್ಣವಾಗಿ ಮಳೆಯಲ್ಲಿ ಕೊಳಿತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ನೀರಲ್ಲಿ. ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇವತ್ತೇನು ತೊಗರಿ ಬೆಳೆಗಾರ ರೈತರಿದ್ದಾರೆ, ಅವರು ಸಂಕಷ್ಟದಲ್ಲಿದ್ದಾರೆ. ನಾವು ಭಾಲ್ಕಿ ತಾಲೂಕಿನ ಇವತ್ತು ಖಟಕ್ ಚಿಂಚೋಳಿ ಆಗಿರ್ಬೋದು, ದುಬುಲ್ಗುಂಡಿ, ಎಣ್ಕೂರು, ಮುಗ್ನೂರು ಮತ್ತು ಈ ಸುತ್ತಮುತ್ತಲಿನ ಏನು ಹಳ್ಳಿಗಳಿದೆ, ಬಹುತೇಕ ಈ ಭಾಗದಲ್ಲಿ ಇವತ್ತು ನೀರಿನ ಹೊಲಗಳಲ್ಲಿ ನೀರು ನಿಂತಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ತೊಗರಿ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಕೊಳಿತಾ ಇದೆ. ರೈತರೆಲ್ಲ ಒಂದು ಕಡೆ ಇವತ್ತು ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಏನೋ ಸಾಲ ಸೋಲ ಮಾಡ್ಕೊಂಡು ಇವತ್ತು ರೈತರು ತೊಗರಿ ಬೆಳೆದಿರ್ತಕ್ಕಂಥದ್ದು. ಇವತ್ತು ಇತ್ತೀಚೆಗೆ ಸುರಿತಕ್ಕಂಥ ಧಾರಾಕಾರ ಮಳೆ, ಇನ್ನೂ ಕೂಡ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರೈತರು ಇವತ್ತು ಸಂಕಷ್ಟದಲ್ಲಿ ಸಿಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ದಯಮಾಡಿ ತಾವು ರೈತರ ಸಮಸ್ಯೆಯನ್ನು ಗಮನಿಸಬೇಕು. ಇವತ್ತು ತಾವು ಹೊಲಗಳಿಗೆ ಬಂದು ರೈತರಿಗೆ ಒಂದು ಸಹಾಯ ಹಸ್ತವನ್ನು ಚಾಚಬೇಕು, ಅವರಿಗೆ ಪರಿಹಾರ ಧನವನ್ನು ಕೊಡಬೇಕಂತೇಳಿ ಇವತ್ತು ನಾವು ಈ ಒಂದು ಸಮಸ್ತ ರೈತ ಬಾಂಧವರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಬಹುತೇಕ ಈ ಭಾಗದ ರೈತರ ತೊಗರಿ ಬೆಳೆ ಸಂಪೂರ್ಣವಾಗಿ ನೆಲ ಕಚ್ಚಿದೆ, ಸಂಪೂರ್ಣವಾಗಿ ಮಳೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು, ಕೊಳ್ತು ಹೋಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ.